Tips for life ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಫೆಬ್ರವರಿ ತಿಂಗಳ ಮಾಸ ಭವಿಷ್ಯವನ್ನು ನೋಡೋಣ. ಫೆಬ್ರವರಿ ಮಾಸ ಭವಿಷ್ಯ, ಈ ತಿಂಗಳಲ್ಲಿ ನಿಮ್ಮ ರಾಶಿಯ ಫಲ ಹೇಗಿದೆ ಅನ್ನೋದನ್ನು ನೋಡೋಣ. ಮೇಷರಾಶಿ, ಕುಜನಿಂದ ಶುಭ ಸಹೋದರರ ಬಾಂಧವ್ಯವನ್ನು ಚೆನ್ನಾಗಿ ಇರಿಸುವುದು. ವೃಷಭ ರಾಶಿ, ಶುಕ್ರನು ಏಕಾದಶಕ್ಕೆ ಬರಲಿದ್ದಾನೆ, ಉತ್ತಮ ಸಂಪತ್ತು ದೊರೆಯಲಿದೆ. ಮಿಥುನ ರಾಶಿ, ಈ ತಿಂಗಳಲ್ಲಿ ನಿಮ್ಮ ರಾಶಿ ಅಧಿಪತಿ ದಶಮಾನದಲ್ಲಿ ನೀಚನಾಗಿದ್ದು ಅಶುಭವನ್ನು ಕೊಡುವನು. ಉದ್ಯೋಗದಲ್ಲಿ ಹಿನ್ನಡೆ ಸ್ಥಾನವು, ದೇವರ ಅನುಗ್ರಹ ನಿಮ್ಮ ಮೇಲೆ ಇದೆ, ಚಿಂತಿಸುವುದು ಬೇಡ. ಕಟಕ ರಾಶಿ, ಉದ್ಯೋಗದಿಂದ ಹಣದ ಹರಿವು ಕಾಣಿಸಬಹುದು. ಬರಬೇಕಾದ ಹಣವು ತಾನಾಗಿಯೇ ಕೈಗೆ ಬಂದು ಸೇರುವುದು. ಸಿಂಹರಾಶಿ, ವಿವಾಹ ಸಂಬಂಧಕ್ಕೆ ಅಡ್ಡಿಯಾಗುವುದು, ಆತ್ಮವಿಶ್ವಾಸಕ್ಕೆ ಭಂಗವಿದೆ. ನಿಮ್ಮ ಕೋಪ ನಿಯಂತ್ರಣದಲ್ಲಿದ್ದರೆ ಒಳ್ಳೆಯದು. ಕನ್ಯಾ ರಾಶಿ, ಸರಿಯಾದ ತೀರ್ಮಾನವನ್ನು ಕಾಲಕ್ಕೆ ಸರಿಯಾಗಿ ಯೋಗ್ಯವಾದದ್ದನ್ನೇ ತೆಗೆದುಕೊಳ್ಳುವಿರಿ. ತುಲಾ ರಾಶಿ, ಉದ್ಯೋಗ ನಿರೀಕ್ಷೆಯಲ್ಲಿದ್ದರೆ ಅಲ್ಪಕಾಲದಲ್ಲಿ ಸಿಗುವುದು. ತಾಳ್ಮೆಯಿಂದ ಸಿಕ್ಕ ಅವಕಾಶವನ್ನು ಉಪಯೋಗ ಮಾಡಿಕೊಳ್ಳಿ. ವೃಶ್ಚಿಕ ರಾಶಿ, ಎರಡನೇ ತಿಂಗಳಲ್ಲಿ ನಿಮಗೆ ಶುಭ ರಾಶಿ. ದೃಢತೆಯಲ್ಲಿದ್ದರೆ ಗೆಲ್ಲಬಹುದು. ಗುರುಬಲವೇ ನಿಮ್ಮ ರಕ್ಷಣೆಯಾಗಲಿದೆ. ಶಿಕ್ಷಣಕ್ಕೆ ಪ್ರತಿಫಲ ಸಿಗಲಿದೆ. ಧನುರಾಶಿ, ಕುಟುಂಬದಲ್ಲಿ ಸಾಮರಸ್ಯ ಇಲ್ಲ, ತನ್ನ ಬಗ್ಗೆ ಬೇಸರ ಅನಿಸಬಹುದು. ಉದ್ಯೋಗದಲ್ಲಿ ಕಿರಿಕಿರಿ, ಒತ್ತಡ. ಗುರುಚರಿತ್ರೆಯನ್ನು ಪಠಿಸಿ. ಮಕರ ರಾಶಿ, ಸೂರ್ಯನ ಸಂಯೋಗದಲ್ಲಿ ಇದ್ದು ಕೊಡಬೇಕಾದದ್ದನ್ನು ಪೂರ್ಣವಾಗಿ ಕೊಡಲಾರದು. ಉದ್ಯೋಗದಲ್ಲಿ ಸಹವಾಸ ಸರಿಯಾಗಿರಲಿ. ಹನುಮಾನ್ ಚಾಲೀಸ್ ಪಠಿಸಿ. ಕುಂಭರಾಶಿ, ಮಾನಸಿಕ ಆರೋಗ್ಯ ಕೆಡುವುದು, ಮನಸ್ತಾಪಗಳು ಹೆಚ್ಚಾಗುವುದು. ಬುಧ ಹಾಗೂ ಶುಕ್ರವಾರ ಸಮಾಗಮವಾಗಲಿದ್ದು ಆರ್ಥಿಕ ಸುಧಾರಣೆ ಕಾಣಿಸುವುದು. ಮೀನರಾಶಿ, ಗುರುವಿಗೆ ಶತ್ರುಸ್ಥಾನವಾದ ಕಾರಣ ಸಹೋದರರ ಬಗ್ಗೆ ಸದ್ಭಾವವಿರದು. ಸಂಗಾತಿಯಿಂದ ಅಪಕೀರ್ತಿಯನ್ನು ಪಡೆಯುವಿರಿ.